ಈ ಉದ್ಘಾಟನೆಗೆ ಬಸವೇಶ್ವರರ ಹುಟ್ಟಿದ ನಾಡು ಬಸವನ ಬಾಗೇವಾಡಿ ಆಯ್ಕೆ ಮಾಡಿದ್ದೀವಿ. ಆಗ ಬಸವೇಶ್ವರರ ನೇತೃತ್ವದಲ್ಲೇ ಆ ಕಾರ್ಯಕ್ರಮ ನಡೆದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ಹಿಂದುಳಿದವರು, ದಲಿತರು, ಮುಂದುವರೆದವರು ಪ್ರಶ್ನೆ ಇಲ್ಲ, ಅವರೆಲ್ಲರೂ ಕೂಡ ನೀವು ಸಮಾನರು ಅಂತ ತೋರಿಸಿದಂಥ ಮಹಾಪುರುಷ ಜಗಜ್ಯೋತಿ ಬಸವೇಶ್ವರ. ಅಲ್ಲಿಂದ ಮುಂದೆ ಸ್ವಲ್ಪ ನಮ್ಮ ಸಮಾಜ ಛಿದ್ರ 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 ಆಗಿದೆ. ಬೇರೆ ಬೇರೆ ಜಾತಿ ಹೆಸರಿನಲ್ಲಿ ಸಮಾಜ ಒಡೆದಿದೆ. ಇವತ್ತು ಅವತ್ತು ಬಸವೇಶ್ವರರು ಆ ಒಂದು ವಿಶೇಷವಾದ ಅನುಭವ ಮಂಟಪದ ಮುಖಾಂತರ ಒಂದುಗೂಡಿಸಿದ್ರೆ, ಇವತ್ತು ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ, ಪೂಜ್ಯ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಸಾವಿರದ ಎಂಟು ಸ್ವಾಮಿಗಳು ನಿಮ್ಮನ್ನ ಒಂದು ಗೂಡ್ಸೇ ಗೂಡ್ತೇವೆ, ನಿಮ್ಮನ್ನು ಒಂದು ಮಾಡೇ ಮಾಡ್ತೇವೆ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಸೆ ಸಾವಿರದ ಎಂಟು ಜನ ಸ್ವಾಮಿಗಳು, ಜೊತೆಗೆ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಈ ರೀತಿ ಸಾವಿರಾರು ಕಾರ್ಯಕ್ರಮಗಳು ನೋಡಿರ್ಬೋದು. ಸಾವಿರದ ಒಂದನೇ ಕಾರ್ಯಕ್ರಮ ಇದಲ್ಲ. ಈ ಕಾರ್ಯಕ್ರಮ ನಾವು ನಮ್ಮ ಹೃದಯದಲ್ಲಿ ಒಂದು ಸಿದ್ಧಾಂತವನ್ನು ತಗೊಂಡು ಹೋಗ್ಬೇಕು. ಇಲ್ಲಿ ಕೂತಿರೋರು ಯಾರಿಗೂ ಕೂಡ ನಮ್ಮ ಜಾತಿ ಗೊತ್ತಿಲ್ಲ. ಇಲ್ಲಿ ಆ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಈ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಮಧ್ಯ ಸ್ವಾಮಿಗಳೆಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲರೂ ಒಂದೇ ಉದ್ದೇಶ, ನನ್ನ ಜೀವನದಲ್ಲಿ ಇವತ್ತಿನಿಂದ ಮುಂದೆ ಜಾತಿ ಮಾಡೋದಿಲ್ಲ, ಧರ್ಮವನ್ನ ದೇಶವನ್ನ ಉಳಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಕ್ಕೆ ನಾವು ಬಂದಿದ್ದೇವೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾವಿರಾರು ಕಾರ್ಯಕ್ರಮಗಳಾಗಿದೆ ಈ ದೇಶದಲ್ಲಿ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಮಾಡಿ ಅವರೆಲ್ಲರೂ ಇವತ್ತು ಸ್ವರ್ಗದಲ್ಲಿದ್ದಾರೆ. ಅವ್ರು ಯಾರಿಗೂ ಆತ್ಮಕ್ಕೆ ತೃಪ್ತಿ ಇಲ್ಲ.
ಅವ್ರಿಗೆ ಸಮಾಧಾನ ಇಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಸ್ವರ್ಗದಲ್ಲಿರೋರ್ಗೆ ಹಿಂಗೆ ಜಾತಿಗೋಸ್ಕರ ಬಡ್ದಾಡ್ತೀರಿ ನೀವು ಅನ್ನೋದಾದ್ರೆ ನಾವ್ ಯಾಕೆ ಬಲಿದಾನ ಮಾಡಬೇಕಾಗಿತ್ತು ಅಂತೇಳಿ ಬಹಳ ಚಿಂತೆಯಲ್ಲಿ ಅವರಿದ್ದಾರೆ. ಇವತ್ತು ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ವೇದಿಕೆ ಮೇಲೆ ಇರೋಂಥ ಕಾಡಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಸೋಮೇಶ್ವರ ಸ್ವಾಮೀಜಿಗಳು, ಅಮರ ಅಮರ ಅಮರೇಶ್ವರ ಸ್ವಾಮೀಜಿಗಳು, ಹುಲಜಂತಿ ಮಾಳಿಂಗರಾಯರು, ಮಾದಲಿಂಗ ಮಹಾರಾಜರು, ಕೆಂಚರಾಯ ಪೂಜಾರಿ ಪೂಜಾರಿಯವರು, ಮಕಣಾಪುರ ಸ್ವಾಮೀಜಿಗಳು, ಮಹಾವೀರ ಪ್ರಭು ಸ್ವಾಮೀಜಿಯವರು, ಜಗದೀಶ್ ಆನಂದ ಸ್ವಾಮೀಜಿಯವರು, ಈ ರೀತಿ ಸಾವಿರಾರು ಸ್ವಾಮಿಗಳ ಹೆಸರೇಳಕ್ಕೆ ನನಗೆ ಪುರ್ಸೊತ್ತಿಲ್ಲ. ನಾವು ಇವತ್ತು ಪ್ರತಿಜ್ಞೆ ಮಾಡೋಣ, ಈ ದೇಶವನ್ನ, ಈ ಧರ್ಮವನ್ನ ಜಾತಿ ಬಿಟ್ಟು, ಪಕ್ಷ ಬಿಟ್ಟು ದೇಶವನ್ನ ಉಳಿಸ್ತೇವೆ, ಧರ್ಮವನ್ನ ಉಳಿಸ್ತೇವೆ. ಈ ಪ್ರತಿಜ್ಞೆ ಮಾಡಕ್ ಬಂದಿದ್ದೇವೆ. ಕೆಲವರು ಹೇಳ್ತಾರೆ, ಆ ಜಾತಿಯವ್ರ ಜಾತಿ ಮಾಡ್ತಾ ಇಲ್ಲೇನ್ರಿ, ನಾವ್ಯಾಕ್ರಿ ಮಾಡಬಾರ್ದು? ಇದು ಉತ್ತರ ಅಲ್ಲ. ಅವ್ರು ಸಣ್ಣತನ ತೋರಿಸಿದಾಗ ನಾವು ದೊಡ್ಡತನ ತೋರಿಸಿದ್ರೆ ಆ ದೊಡ್ಡತನದಿಂದ ನಮಗೆ ಸ್ವರ್ಗದಲ್ಲಿದ್ದ ಸ್ವಾತಂತ್ರ್ಯ ಹೋರಾಟಗಾರರ ಆಶೀರ್ವಾದ ಮಾಡ್ತಾರೆ. ಸಾವಿರದ ಎಂಟು ಜನ ಸ್ವಾಮಿಗಳು ಕೂತಾರಲ್ಲ, ಕೇವಲ ಸ್ವಾಮಿಗಳಲ್ಲ ಅವರು, ನಮ್ಮೆಲ್ಲರೂ ಕೂಡ ದೇವರ ಸ್ವರೂಪ, ದೇವರುಗಳವರು, ದೇವರುಗಳು. ಆ ದೇವರುಗಳ ಹತ್ರ ಕೂತ್ಕೊಂಡು ಬೇರೆ ಜಾತಿಯವ್ರು ಜಾತಿ ಮಾಡ್ತಾರೆ, ನಾವು ಕೂಡ ಜಾತಿ ಮಾಡಬೇಕು ಅಂತ ಹೊರಟ್ರೆ ಬಹಳ ಸಣ್ಣವರಾಗ್ತೀವಿ ನಾವು. ಸಣ್ಣವರಾಗಕ್ಕೆ ಇಲ್ಲಿ ಬಂದಿಲ್ಲ ನಾವು. ಬೇರೆ ಅಕಸ್ಮಾತ್ ಯಾರು ಜಾತಿ ಮಾಡ್ತಾ ಇದ್ರೆ ನಾವು ಉದಾರವಾಗಿ ಹೋಗ್ತಾ ಇರೋದ್ರಿಂದ ನಮ್ಮಿಂದ ಅವರು ಕಲಿತಾರೆ. ನಾವು ಕೂಡ ದೊಡ್ಡವರಾಗಬೇಕು. ಈ ದಿಕ್ಕಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಹೋಗ್ಬೇಕು. ನಾವೆಲ್ಲರೂ ಕೂಡ ಧರ್ಮ, ನಮ್ಮ ಧರ್ಮ ಧರ್ಮ ಅನ್ನೋದನ್ನ ಮರ್ತಿರೋದ್ರಿಂದ ಏನಾಗತ್ತೆ, ನಮ್ಮೆಲ್ಲರೂ ಕೂಡ ಗೋವು ಗೋಮಾತೆ, ಹೌದಲ್ಲೋ? ಗೋವನ್ನ ಏನಂತ ಕರಿತೀವಿ? ಗೋವನ್ನ ಏನಂತ ಕರಿತೀವಿ? ಗೋಮಾತೆ. ಗೋಮಾತೆ ಪರಿಸ್ಥಿತಿ ಏನು? ಚಾಮರಾಜಪೇಟೆನಲ್ಲಿ, ಬೆಂಗಳೂರಿನಲ್ಲಿ ಆ ಗೋವುಗಳದ್ದು ಮೂರು ಗೋವುಗಳು ಕೆಚ್ಚಲನ್ನ ಕಟ್ ಮಾಡಿದ್ದಾರೆ, ಕೆಚ್ಚಲನ್ನ ಕಟ್ ಮಾಡಿದ್ದಾರೆ.
ಗರ್ಭ ಹಾಕಿರಂತ, ಗರ್ಭಿಣಿ ಆಗಿರಂತ ಹಸುದ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಯಾರಿಗಾರು ಇದ್ರ ಮಾಂಸ ಬೇಕು ಅಂತ ಆರ್ಡರ್ ಕೊಟ್ಟರೆ ನಿಮಗೆ ಮಾಂಸ ಕಳಿಸ್ತೀವಿ ಗೋವಿಂದು ಅಂತೇಳಿ ಗೋವನ್ನ ಕಡಿದು ಮಾಂಸವನ್ನು ಮಾರಾಟ ಮಾಡ್ತಿದ್ದಾರೆ. ಕಣ್ಣೆದುರಿಗೇನೆ ಗೋವಿನ ಬಾಲ ಕಟ್ ಮಾಡ್ತಾರೆ. ಗೋವಿಗೆ ಹಾಕ್ತಾರಂತ, ನಮ್ಮ ತಾಯಿಗೆ ಹಾಕ್ತಾರಂತ ಹಿಂಸೆ ನೋಡ್ಕೊಂಡು ದಿನ ಸುಮ್ಮನೆ ಕೂತಿದ್ರೆ ಪೇಪರ್ ಟಿವಿನಲ್ಲಿ ನಾವು ಧರ್ಮ ಉಳಿಸ್ತೀವಿ ಅಂತ ಹೇಳೋರು, ನಾವು ಬದುಕಿದ್ರು ಸತ್ತಂಗೆ, ಬದುಕಿದ್ರು ಸತ್ತಂಗೆ. ಇನ್ನು ಮುಂದೆ ಈ ರೀತಿ ನಮ್ಮ ಗೋಮಾತೆನ ಯಾರು ಮುಟ್ಟಿದ್ರೆ, ನಮ್ಮ ಗೋಮಾತೆನ ಯಾರು ಕಡಿದ್ರೆ ನಾವು ತೀರ್ಮಾನ ಮಾಡೋಣ, ನಮ್ಮ ಗೋಮಾತೆಯನ್ನು ಯಾರು ಕಡಿದ್ರೆ ಅವ್ರ ಕೈಯನ್ನೇ ನಾವು ಕಡಿತೇವೆ. ಈ ತೀರ್ಮಾನ ಮಾಡ್ಕೊಂಡು ಹೋಗೋಣ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ಗೋವಿಗೆ ಕಡಿತಾರೆ, ನಮ್ಮ ತಾಯಿನ ಕಡಿತಾರೆ ಅಂತ ಆದಾಗ ಯಾಕ್ರಿ ನಾವು ಬದುಕಿರ್ಬೇಕು? ಇಷ್ಟು ಜನ ಸಾಧು ಸಂತರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿಲ್ಲ, ನಮ್ಮನ್ನ ಜಾಗೃತಿ ಮಾಡಕ್ ಬಂದಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವು ಇನ್ನು ಮುಂದೆ ಗೋರಕ್ಷಣೆ ಮಾಡಬೇಕು. ಅತ್ಯಾಚಾರಗಳಾಗ್ತಾ ಇದೆ ನಮ್ಮ ಹೆಣ್ಮಕ್ಳ ಮೇಲೆ, ಅತ್ಯಾಚಾರ ನಿಲ್ಲಿಸ್ಬೇಕು. ಸಾಧು ಸಂತರ ಮೇಲೆ ಅವ್ರು ಹೇಗಿದ್ದಾರೆ ನೋಡಿದ್ದೀರ ನೀವು? ನಾನು ದೊಡ್ಡ ದೊಡ್ಡ ಮಠಗಳಿಗೆ, ಸಾಕಷ್ಟು ಮಠಗಳಿಗೆ ಹೋಗಿದ್ದೆ. ಅವೇ ಮಠಗಳು ಹಿಂದೂ ಸಮಾಜ ಮಠ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಅಪೇಕ್ಷೆ ಇತ್ತು. ನಮ್ಮ ಸರ್ಕಾರ ಇದ್ದಾಗ ನೂರ ಒಂಬತ್ತು ಕೋಟಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ, ನೂರ ಇಪ್ಪತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ವಿ. ಆದರೆ ಕೂತಿಯಾರಲ್ಲ ಆ ಕಡೆ ಈ ಕಡೆ ಸಾಧು ಸಂತರು, ಅವ್ರ ಮಠಗಳಿಗೆ ಬಹಳ ಮಠಗಳಿಗೆ ಹೋಗ್ಬಿಟ್ಟು ಬಂದೆ ನಾನು, ಕಣ್ಣಲ್ಲಿ ನೀರು ಬರುತ್ತೆ. ಆ ಮಠಗಳು ಯಾವ ಪರಿಸ್ಥಿತಿ ಇದೆ ಅಂದ್ರೆ ಗುಡಿಸಲಲ್ಲಿದ್ದಾರೆ. ಗುಡಿಸಲಲ್ಲಿ ಇದ್ರೂ ಕೂಡ ಚಿಂತೆ ಇಲ್ಲ ಅವರಿಗೆ.